ಧರಣಿ ಮಂಡಲ ಕೆಳಗೆ ಕುಸಿದುದು ಎಂಬ ತೆರನಂತೆ ಕುರುಕುಲಾತ್ಮಯ ದೀಪಗಂಗೋದರ ಹಿಡಿದು ನಡೆತರನು. ಸುತ್ತಲೂ ನೋಡುತ್ತ ಗಂಗಾತನಯನು, ಸುತ್ತಲೂ ನೋಡುತ್ತ ಗಂಗಾತನಯನು ಪೃಥ್ವೀಶರ ಸಭೆಯ, ಪೃಥ್ವೀಶರ ಸಭೆಯ ದಶಸತಿಯನು ಧಿಕ್ಕರಿ ಭರತನ ಪುತ್ರಿಯರನ್ನು ಕಂಡು
ನೋಡುಗಳಿಂದ ವಿಚಾರವನ್ನು ತಿಳಿದು ರಾಜಮಾತೆ ಸತ್ಯವತಿ ದೇವಿಯವರ ಅಪ್ಪಣೆಯನ್ನು ಪಡೆದು ರಥಾರೂಢನಾಗಿ ಬಂದು ನಿಂತದ್ದ ಕಾಶಿ ಕ್ಷೇತ್ರದ ಕಲ್ಯಾಣ ಮಂಟಪ. ಸುತ್ತಲೂ ದೃಷ್ಟಿಯನ್ನು ಹಾಯಿಸಿದ ಅಬ್ಬಾ, ಸಾವಿರ ಸಾವಿರ ಸಂಖ್ಯೆಯ ಅರಸು ಮಕ್ಕಳೆಲ್ಲ ಬಂದು ಸೇರಿದ್ದಾರೆ. ಯಾಕೆ? ಕಾಶಿ ವಿಶ್ವನಾಥನ ದರ್ಶನ ಪಡೆಯುವುದಕ್ಕಾಗಿ ಅಲ್ಲ, ವಿಶ್ವ ಸುಂದರಿಯರಂತೆ ಇರುವ ಮಾರ ನರಸಿಯನ್ನು ಮೀರಿಸುವಂತಹ ರೂಪಾತಿಶಯವನ್ನು ಹೊಂದಿದ ಅರಗುವರಿಯರನ್ನು ಮದುವೆಯಾಗುವುದಕ್ಕಾಗಿ. ಛೇ! ಅರಮನೆಯ ಅಂತಃಪುರದ ಆವರಣದಲ್ಲಿ ಇರಿಸಬೇಕಾದಂತಹ ಹೆಣ್ಣು ಮಕ್ಕಳನ್ನು ಬೊಂಬೆಗಳ ಹಾಗೆ ಪ್ರದರ್ಶನಕ್ಕಿಟ್ಟಿದ್ದಾರಲ್ಲ ಪ್ರತಾಪ ಸೇನ. ಮತ್ತರೆಯುತ್ತೇನೆ, ಮತ್ತರೆಯುತ್ತೇನೆ. ಧರಣಿ ಪತ್ತನು ಜಯ.
ಆಲಿಸಿ ಧರಣಿ ಪತನುಜಯರು ಆಲಿಸಿ ಎನ್ನನು ಸುರದಲ್ಲಿ ಜಯಿಸುವರು, ಎನ್ನನು ಸುರದಲ್ಲಿ ಜಯಿಸುವರು. ತಾಯಿ ತಾಯಿ ಪರಿಗಿಸಿ ಲೋಕ ನಯನದಿ ಕಾಣೆನು ಸುರನರ ತರುಣರವಿ.
ಆಶೀಷ ಪ್ರತಾಪ ಸೇನ ಸಪುತ್ರಿಯರೇ, ಒಮ್ಮೆ ಇತ್ತ ದೃಷ್ಟಿ ಹಾಯಿಸಿ ಹಸ್ತಿನಾವತಿಯ ಚಕ್ರವರ್ತಿತ್ವ ಪ್ರಾತಿನಿಧ್ಯವನ್ನು ಒಪ್ಪಿದಂತಹ ಶಂತನ ಪುತ್ರ ಭೀಷ್ಮ ಬಂದಿದ್ದೇನೆ. ಹಾ, ಈ ಪ್ರಪಂಚದಲ್ಲಿ ಎಲ್ಲರನ್ನು ಗೆಲ್ಲುವಂತಹ ಸಾಮರ್ಥ್ಯ ಇದ್ದದ್ದು ಯಾರು ಕೇಳಿದರೆ ಅದು ನನಗೆ ಮಾತ್ರ. ಹೆಚ್ಚಾನು ಕೇವಲ ಒಂದು ಹುಂಕಾರದ ಠಂಕಾರದಿಂದಲೇ ಇಡೀ ಗಂಧರ್ವ ಲೋಕವನ್ನು ನಡೆಸುವಂತಹ ಧೀಮಂತ ಸಾಹಸಿ ನಾನಿದ್ದೇನೆ. ಹೆಚ್ಚಾನು ಸ್ವರ್ಗ, ಮರ್ತ್ಯ, ಪಾತಾಳ ಲೋಕದಲ್ಲಿಯೂ ಸಹ ನನ್ನನ್ನು ಎದುರಿಸುವಂತಹ ಪ್ರತಿಭಟರು ಇರುವುದಕ್ಕೆ ಸಾಧ್ಯವೇ ಇಲ್ಲ. ಈ ನನ್ನ ಮಾತಿನಲ್ಲಿ ನಿಮಗೆ ನಂಬುಗೆ ಇದ್ದರೆ ಯಾರಿರಿ?
ಎನ್ನಯ ರಥವನು ಏರಿರಿ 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 ಏರಿರಿ, ಎನ್ನಯ ರಥವನ್ನು ತೊರೆಯಲಿ ಧರಣಿ ಪಾಲಕರ, ತೊರೆಯಲಿ ಧರಣಿ ಪಾಲಕರ. ಅವನಿರುಳು ಕ್ಷಣದಲ್ಲಿ ತೋರುವೆಯನಲೋಕ.
ನಾನು ಒಬ್ಬನೇ ಹಿಂದಿರುಗುವುದಿದ್ರೆ ಕೇವಲ ಅಶ್ವಾರೋಹಿಯಾಗಿಯೇ ಬರ್ತಾ ಇದ್ದೆ. ಆದರೆ ಇವತ್ತು ರಥಾರೋಹಿಯಾಗಿ ಬಂದಿದ್ದೇನೆ. ಕಾರಣ ಏನು ಗೊತ್ತಾ? ಅರಗುವರೆಯರಾದಂತಹ ನಿಮ್ಮನ್ನು ಕರೆದೊಯ್ಯುವುದಕ್ಕಾಗಿ. ಇದೋ ಧಾರಣೀಪತಿಗಳು ಸೇರಿದ್ದಾರೆ. ನಿಮ್ಮ ಕಣ್ಣೆದುರಿನಲ್ಲಿ ಧಾರಣೀಪತಿಗಳ ಶೂರತ್ವ ಏನು ಎನ್ನುವುದನ್ನು ಕ್ಷಣ ಮಾತ್ರದಲ್ಲಿ ತೋರಿಸಿಕೊಡ್ತೇನೆ. ಆದ್ದರಿಂದ ನಾನು ತನ್ನಂತಹ ರಥವನ್ನು ಏರಿಸಿ, ಆ!
ಸುರತರಂಗಿಣಿಯ ಸುಕುಮಾರನಂತಕನಂತೆ ಪರಮರೌ.